ಸರ್, ನಿರೀಕ್ಷೆಯಿಂದ ಯಾವುದನ್ನು ಇಟ್ಕೊಂಬಾರ್ದು ಸರ್. ನಾವು ಇದ್ದಿದ್ದು ಇದ್ದಾಗ ನೋಡಿದ್ರೆ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ. ನಿರೀಕ್ಷೆ ಎಲ್ಲಿ ನಮಗೆ ನಿರೀಕ್ಷೆ ಇರುತ್ತೋ ಅಲ್ಲೇ ನಿರಾಸೆ ಆಗೋದು. ಯಾವುದೇ ಕಾರಣಕ್ಕೂ ಯಾವುದ್ರ ಮೇಲೆ ನಿರೀಕ್ಷೆ ಇಟ್ಕೊಳಕ್ ಹೋಗ್ಬಾರ್ದು. ಹೋಗ್ಬೇಕು, kannada ಚಿತ್ರನ ನೋಡಬೇಕು, ಎಲ್ಲರೂ ಬೆಳೆಸ್ಬೇಕು, ನೋಡಿ ಎಂಟರ್ಟೈನ್ ಮಾಡಿ. ಚಿತ್ರರಂಗ ಇರೋದು ಎಂತಕ್ಕೆ ಸರ್? ಎಂಟರ್ಟೈನ್ಮೆಂಟ್ಗೋಸ್ಕರ. ಅದಕ್ಕೆ ನಾವೇನು ಮಾಡ್ತೀರಿ, ಎಲ್ಲ ಜನ ಅನ್ನೋ ಎರಡು ಅಕ್ಷರ ಎಲ್ಲ ಏನು ಮಾಡ್ಬಿಟ್ಟಿದ್ದಾರೆ ಗೊತ್ತಾ? ಫ್ಯಾನ್ಸ್ ಅನ್ನೋ ಎರಡು ಅಕ್ಷರ ಇಟ್ಕೊಂಡು, ವಾರನ್ನೋ ಎರಡು ಅಕ್ಷರ ತಗೊಂಡು ಎಲ್ಲ ಮರ್ತ್ಬಿಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಹೇಳೋದು, ದ್ವೇಷ ಅನ್ನೋ ಎರಡು ಅಕ್ಷರ ಬಿಡಿ, ಸ್ನೇಹ ಅನ್ನೋ ಎರಡು ಅಕ್ಷರ ಇದು ಮಾಡ್ಕೊಳ್ಳಿ, ಪ್ರೀತಿ ಅನ್ನೋ ಎರಡು ಅಕ್ಷರ ಇರಿ. ಜನಕ್ಕೆ ಬುದ್ಧಿ ಅನ್ನೋ ಎರಡು ಅಕ್ಷರ ಇದ್ದಾಗ ಎಲ್ಲ ಕರೆಕ್ಟಾಗಿರುತ್ತೆ. ಈಗ ನಾವು ಅಂತೀವಿ ಅಷ್ಟೇ, ರಿಯಲ್ ಫ್ಯಾಕ್ಟ್ ಹೇಳ್ತೀನಿ ಕೇಳಿ. ಸತ್ಯ ಅನ್ನೋದು ಎರಡು ಅಕ್ಷರನಾ? ನಾನು ಉಪ್ಪಿ ಫ್ಯಾನ್ ಆಗಿರ್ಬೋದು, ಉಪ್ಪಿ ಅನ್ನೋದು ಎರಡು ಅಕ್ಷರ, ಶಿವು ಅನ್ನೋದು ಎರಡು ಅಕ್ಷರ, ರಾಜ್ ಅನ್ನೋದು ಎರಡು ಅಕ್ಷರ, ಎಲ್ಲಾನು ಎರಡು ಅಕ್ಷರದಲ್ಲಿದೆ. ಎಮ್ಮೆ ಅನ್ನೋದು ಎರಡು ಅಕ್ಷರ, ಯಮ ಅನ್ನೋದು ಎರಡು ಅಕ್ಷರ, ನನ್ನ ಹೆಸರು ಗಣಿ, ಗಣಿ ಅನ್ನೋದು ಎರಡು ಅಕ್ಷರ. ಈಗ ರಿಯಾಲಿಟಿ ಏನಂತ ಹೇಳ್ತಾರೆ, ಎಲ್ಲ ಫ್ಯಾನ್ಸ್ ಅನ್ನೋ ಎರಡು ಅಕ್ಷರ, ವಾರನ್ನೋ ಎರಡು ಅಕ್ಷರ ಮಾಡ್ತಾ ಇದ್ದಾರೆ. ಅದೆಲ್ಲ ಯಾವುದು ಇಲ್ವೇ ಇಲ್ಲ. ಯಾಕೆ ಅಂದ್ರೆ ಸ್ಟಾರ್ಸು ಅವ್ರ ಮನೆಯನ್ನು ಎರಡು ಅಕ್ಷರದಲ್ಲಿ ಆರಾಮಾಗಿ ಊಟವನ್ನು ಎರಡು ಅಕ್ಷರ ಮಾಡ್ಕೊಂಡು ಟಿವಿಯನ್ನು ಎರಡು ಅಕ್ಷರ ನೋಡ್ತಾ ಇರ್ತಾರೆ. ನಾವು ಫ್ಯಾನ್ಸ್ ಅನ್ನೋ ಎರಡು ಅಕ್ಷರ ನಾವೇನ್ ಮಾಡಬೇಕು? ಬುದ್ಧಿಯನ್ನು ಎರಡು ಅಕ್ಷರ ಇಟ್ಕೊಬೇಕು. ನಾನೇನ ದೇಶದ ಪಿ ಎಂ ಅನ್ನೋ ಎರಡು ಅಕ್ಷರ ಏನಾನ ಆಗ್ಬಿಟ್ರೆ ಸರ್, ಎಲ್ಲರೂ ಮಾತು ಅನ್ನೋ ಎರಡು ಅಕ್ಷರಕ್ಕೆ ದುಡ್ಡು ಅನ್ನೋ ಎರಡು ಅಕ್ಷರ ಕೊಟ್ಬಿಟ್ಟು ಮಾತಾಡಬೇಕು. ಅವಾಗ ನೋಡೋಣ ಯಾರು ಏನೇನು ಕರೆಕ್ಟಾಗಿ ಮಾತಾಡ್ತಾರೆ ಏನು ಎತ್ತ ಅಂತ. ಮನುಷ್ಯನಿಗೆ ಮಾತು ಅನ್ನೋದು ಎರಡು ಅಕ್ಷರ ತುಂಬಾ ಇಂಪಾರ್ಟೆಂಟು. ನಾನು ಹೇಳೋದಿಷ್ಟೇನೆ, ಪ್ರೀತಿ ಅನ್ನೋ ಎರಡು ಅಕ್ಷರ ಇಟ್ಕೊಳ್ಳಿ, ದ್ವೇಷ ಅನ್ನೋ ಎರಡು ಅಕ್ಷರ ಬಿಡಿ, ನಾನು ಅನ್ನೋದು ಎರಡು ಅಕ್ಷರ ಬಿಟ್ಟಾಕ್ಬಿಡಿ, ನಾವು ಅಂತ ಹೇಳಿ ಅವಾಗೆಲ್ಲ ಬರುತ್ತೆ. ನಾಡು ಅನ್ನೋದು ನಮ್ಮ ನಾಡು, ನಾಡು ನುಡಿ ಏನಿದೆ ಎಲ್ಲ ಎರಡೆರಡು ಅಕ್ಷರದಿಲ್ಲ. ಎಲ್ಲೇ ಹೋದ್ರು ಏನೇ ಆದ್ರೂ ಬೆಂಕಿಯನ್ನು ಎರಡು ಅಕ್ಷರ ಯಾರು ಹಾಕಕ್ ಹೋಗ್ಬೇಡಿ. ಅದಕ್ಕೆ ನೀರು ಅನ್ನೋ ಎರಡು ಅಕ್ಷರ ಹಾಕಿ. ಎಲ್ಲೇ ಬೆಂಕಿಯನ್ನು ಎರಡು ಅಕ್ಷರ ಹಾಕ, ಅದಕ್ಕೆ ತುಪ್ಪ ಅನ್ನೋ ಎರಡು ಅಕ್ಷರ ಹಾಕಿದ್ರೆ ಏನಾಗುತ್ತೆ? ಬೆಂಕಿ ಹಂಗೆ ಉದ್ಭವ ಆಗ್ಬಿಡುತ್ತೆ. ನೀರು ಅನ್ನೋ ಎರಡು ಅಕ್ಷರ ಹಾಕ್ಬೇಕು, ಪ್ರೀತಿ ಅನ್ನೋ ಎರಡು ಅಕ್ಷರದಲ್ಲಿರಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜನಗಳು ಫ್ಯಾನ್ಸ್ ಅನ್ನೋ ಎರಡು ಅಕ್ಷರ, ಬುದ್ಧಿಯನ್ನು ಎರಡು ಅಕ್ಷರ ಇಟ್ಕೊಬೇಕು, ತಾಳ್ಮೆ ಅನ್ನೋ ಎರಡು ಅಕ್ಷರ ಇಟ್ಕೊಬೇಕು. ಅವಾಗ ನಮ್ಮ ಸಿನಿಮಾ ಮೂವಿ ಅನ್ನೋ ಎರಡು ಅಕ್ಷರ ಸಖತ್ತಾಗಿರುತ್ತೆ, ಸೂಪರ್ ಹಿಟ್ ಆಗಿರುತ್ತೆ. ಇವತ್ತು forty five ಅನ್ನೋದು ಎರಡು ಅಕ್ಷರ ಇದೆ, ಜನ್ಯ ಸರಲ್ಲೇ ಎರಡು ಅಕ್ಷರ ಇದೆ, ಉಪ್ಪಿ ಅನ್ನೋದ್ರಲ್ಲೇ ಎರಡು ಅಕ್ಷರ ಇದೆ, ಶಿವು ಅನ್ನೋದ್ರಲ್ಲೇ ಎರಡು ಅಕ್ಷರ ಇದೆ, ರಾಜ್ ಅನ್ನೋದ್ರಲ್ಲೇ ಎರಡು ಅಕ್ಷರ ಇದೆ. ಇವತ್ತು ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದರಲ್ಲೇ ಎರಡು ಅಕ್ಷರ ಇದೆ ಸರ್. ಅಷ್ಟೇ ಸರ್ ವಿಶೇಷತೆ.
ಇನ್ನು ಈ ನೀವೇ ಹೇಳೋ ಪ್ರಕಾರ ಎರಡು ಅಕ್ಷರದ ಏನು ಸಿನಿಮಾ ಹೆಸರಿದೆ forty five ಅನ್ನೋದು, ಅದರಲ್ಲಿ ಟ್ರೇಲರ್ ಒಂದ್ ಕಡೆ ಆದ್ರೆ ಪೋಸ್ಟರ್ ಒಂದ್ ಕಡೆ ಆದ್ರೆ ಟ್ರೇಲರ್ ನಲ್ಲಿರೋ ಐ ಕೊನೆ ಐದು ಸೆಕೆಂಡ್ ಇತ್ತಲ್ಲ, ಅದ್ರ ಬಗ್ಗೆ ಏನ್ ಅನ್ಸ್ತಾ ಇದೆ ಸರ್ ನಿಮ್ಗೆ?
ಸರ್ ಅದ್ರ ಬಗ್ಗೆ ಏನಂದ್ರೆ ಅದು ತುಂಬಾ ಖುಷಿ ಆಗುತ್ತೆ ಸರ್. ಎಕ್ಸ್ಪೀರಿಯನ್ಸ್ ಕೆನಾಟ್ ಎಕ್ಸ್ಪ್ಲೇನ್ ಅಂತ ಹೇಳ್ತಾರಲ್ಲ, ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ. ಈ ಲೈಫನ್ನು ಎರಡು ಅಕ್ಷರದಲ್ಲಿ, ತಾಳ್ಮೆಯನ್ನು ಎರಡು ಅಕ್ಷರ ಇಟ್ಕೊಂಡ್ರೆ ಎಲ್ಲರೂ ಪ್ರೀತಿ ವಿಶ್ವಾಸ ಅನ್ನೋ ಎರಡು ಅಕ್ಷರದಲ್ಲಿ ಸಖತ್ತಾಗಿರ್ತಾರೆ ಸರ್.
ಇನ್ನು ಆ ಈ forty five ಸಿನಿಮಾದಲ್ಲಿ ಶಿವಣ್ಣ ಅವರ ಒಂದು ಫಿಮೇಲ್ ಕ್ಯಾರೆಕ್ಟರ್ ಆಗಿ ಒಂದು ಏನ್ ಕಾಣಿಸ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತಾರೆ
ಸರ್? ಅದೆಲ್ಲ ಏನಂದ್ರೆ ಅವರೆಲ್ಲ ಸಕಲ ಕಲಾ ವಲ್ಲಭರು ಸರ್. ಅವರು ಆಕ್ಟಿಂಗು ನೀವು ನೋಡಿದರೆ ಆಗಲೇ ಎಷ್ಟೋ ಸಿನಿಮಾ ಮಾಡಿದ್ದಾರೆ. ಅದೆಲ್ಲ ಮಾಡ್ಬೇಕಂದ್ರೆ ಒಂದು ಚಾಲೆಂಜಿಂಗ್ ಆಗಿರುತ್ತೆ. ದೇವರಾಣೆ ಹೇಳ್ಬೇಕು ಅಂದ್ರೆ ಅವ್ರು ಮಾಡಿರೋ ಪಾತ್ರನೇ ಇಲ್ಲ, ಎಷ್ಟೊಂದು ಪಾತ್ರ ಮಾಡಿಬಿಟ್ಟಿದ್ದಾರೆ. ಈ ಕಡೆ ಆ ಥರ ಪಾತ್ರ ಮಾಡೋಕ್ಕೂ ರೆಡಿ, ಈ ಕಡೆ ಜೋಗಿ ಪಾತ್ರ ಮಾಡೋಕ್ಕೂ ರೆಡಿ, ನಮ್ಮ ಬಾಸ್ ಜೊತೆ ಪ್ರೀತಿಸೆ ಪಾತ್ರ ಮಾಡೋಕ್ಕೂ ರೆಡಿ, ಎಲ್ಲ ಥರ ಲವಕುಶ ಆಗಿದ್ದಾರೆ ಅವರು. ಈಗ ಕಾಂಬೋ ಆಗಿ ಬಂದು forty five ಬಂದಿದ್ದಾರೆ. ಅವರಿಬ್ಬರನ್ನ ನೋಡೋದಕ್ಕೆ ಪ್ರೀತಿ ಆಗಿದ್ದಾರೆ. ಇಬ್ಬರನ್ನು ಕಾಂಬೋ ನೋಡೋದಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅವರಿಬ್ರು ಡಾರ್ಲಿಂಗ್ಸ್ ಅಂತಾರೆ, ಅವರಿಬ್ಬರುಗಳಿಗೆ ನಾವು ಡಾರ್ಲಿಂಗ್ಸ್ ಇದ್ದಂಗೆ.
ಇನ್ನು ಈ ಇಬ್ಬರ ಇಬ್ಬರ ನಟರ ಜೊತೆ ಒಬ್ಬ wild card entry Raj B Shetty ಅವರು ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅವ್ರು ನಮ್ಮ ಥರ ನ್ಯಾಚುರಲ್ ಸ್ಟಾರ್ ಸರ್, ನ್ಯಾಚುರಲ್ ಆಗಿದ್ದಾರೆ. ಅವರಿಬ್ರು ಸ್ಟಾರ್ಸ್ಗಳ ಮಧ್ಯೆ ಹೆಂಗೆ ನೈಜ ವ್ಯಕ್ತಿ ಹೆಂಗ್ ಹೋಗ್ತಾರೋ ಅದೇ ಥರ ರಾಜ್ ಬಿ ಶೆಟ್ಟಿ ಅವರು, ಅದೇ ಹೇಳಿದಲ್ಲ ರಾಜ್ ಅನ್ನೋರಲ್ಲೇ ಎರಡು ಅಕ್ಷರ ಇದೆ, ತುಂಬಾ ಖುಷಿ ಆಗುತ್ತೆ.
ಇನ್ನು ನಿಮ್ಮ ಉಪ್ಪಿ ಅಭಿಮಾನಿಯಾಗಿರುವ ನಿಮ್ಮ ಹೆಸರೇನು ಸರ್?
ಅದೇ ಹೇಳಿ ಸರ್, ಗಣಿ ಅನ್ನೋ ಎರಡು ಅಕ್ಷರ ನನ್ನ ಹೆಸರು.
Thank you.
Thank you so much, thank.